ಒಂದು ನಿಮಿಷ ಅದೇ ಅದೇ ಹೇಳ್ತೀನಿ ಇಯರ್ ಆಫ್ಟರ್ ಇಯರ್ ಆಫ್ಟರ್ ಕಮರ್ಷಿಯಲ್ ಹೂ ಇಸ್ ಕಮರ್ಷಿಯಲ್ ನೀವು ಹಾಗೆ ಆಯ್ತಾ ಒಂದೇನಾಗಿದೆ ಸಾಬ್ರಿ ಇವರಿಗೆ ಎಂಟು ವರ್ಷ ಹತ್ತು ವರ್ಷ ಹದಿನೈದು ವರ್ಷ ಐತೆ ರೀ ಇವರು ಯಾರು ಹಿಂದಿನೇ ಕಲಿಯೋಕೆ ಕನ್ನಡವೇ ಕಲಿಯಕ್ಕೆ ತಯಾರಾಗಿರಲಿಲ್ಲ ಯಾರೂ ಮಾತಾಡಿರಲಿಲ್ಲ ಒಬ್ಬನೇ ಸೋಮಣ್ಣ ಒಬ್ಬನೇ ಸೋಮಣ್ಣ ನಾನು ಅಲ್ಲಿ ಹೋಗಿ ಹನ್ನೊಂದು ತಿಂಗಳಲ್ಲಿ ಅಷ್ಟು ಇಷ್ಟು ಹಿಂದಿಲಿ ಮಾತಾಡ್ತೀನಿ ದೇಶಕ್ಕೆಲ್ಲಾನು ಮೆಸೇಜ್ ಕೊಡ್ತೀನಿ ಇವ್ರಿಗೂ ರಿಕ್ವೆಸ್ಟ್ ಮಾಡಿದ್ದೀನಿ ಇವ್ರು ಬಂದು ಮೂರು ತಿಂಗಳಾಗಿದೆ ಪಾಪ ಡಿ ಆರ್ ಎಮ್ ಹೆಂಗಾಗಿದೆ ಅಂದರೆ ಎಲ್ಲಿವರೆಗೂ ಇವರು ಅಧಿಕಾರಿಗಳು ಆ ಅಲ್ಲಿಯ ರಾಜ್ಯ ಭಾಷೆಗಳಿಗೆ ನಾವು ಆದ್ಯತೆ ಕೊಡೋದಿಲ್ಲ ಒಂದು ನಿಮಿಷ ಅಣ್ಣ ಒಂದು ನಿಮಿಷ ಇಲ್ಲ ಯಾಕೆ ಹೇಳಿ ಸರ್ ತಪ್ಪು ತಪ್ಪೇನಿಲ್ಲ ಹೇಳೋದು ಮದ್ಮೇಕ್ ಮಿನಿಟ್ ಮಿನಿಟ್ ಒಂದು ನಿಮಿಷ ಒಂದು ನಿಮಿಷ ಕೋಟಾ ಬಗ್ಗೆ ಆಪ್ ಕಮರ್ಷಿಯಲ್ ದನೋ ಆ ಬಿ ಡಿ ಆರ್ ಎಂ ಬೆಟನಾ ಪಡೆಗ ಸಜೆಷನ್ ಐ ಓ ಕೋನೇ ಆಂಜೋಣ ಹಮಕೋ ಚಾ डिस्ट्रिक्ट से, क्वार्टर्स है डिस्ट्रिक ह्वारर्सू करना, हाँ डिस्ट्रिकविजन हेड क्वार्टर्स है दुर्ग के उसको आद्य देना पड़ेगा देना पड़ेगा पड़े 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 बाद में किधर तो भी उधर एक आदमी भी नहीं आता है दस सीट कई उधर रखता है, नानते हैं साहेब्रेविंद प्लीज

इधर कैसा कैसा इम्प्रूवमेंट करने का होता है इधर रखो वो दूसरा एक का प्लेस को नाम कैसा होता है गावाई गावाई। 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 ना। तो नहीं चाहिए गावाई। गावाई। वो पाना, वो है वो आपको दोनों का सूचना है आपको सूचना है वो नहीं चाहिए कैसा नहीं चाहिए नेक्स्ट हेल